ನಿನ್ನೆ ಇನ್ನೂ ಜಮೀರ್ ಅವ್ರು ಹೇಳಿದ್ದಾರೆ ಕಾರ್ಯಕ್ರಮದಲ್ಲಿ, ಖಾಸಗಿ ಕಾರ್ಯಕ್ರಮಕ್ಕೆ ಬಂದಾಗ, ಆ, ಜಯಚಂದ್ರ ಅವರು ಹಿರಿಯ ರಾಜಕಾರಣಿ ಮತ್ತೆ ಅವ್ರಿಗೆ ಸಿಗಬೇಕು ಅನ್ನೋ ಥರ ಮಾತಾಡಿದ್ದಾರೆ ಜಮೀರ್ ಅವರು.
ಹಾ ಹೌದು
ಯಾಕೆಂದ್ರೆ ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ ಇಲ್ಲಿ,
ಹೌದು.
ಕೆ ಎನ್ ಆರ್ಗೆ ಮಂತ್ರಿಮಂಡಲದಲ್ಲಿ ಸಿಗಬೇಕು ಅನ್ನೋ ಥರ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಅಣ್ಣ ನೀವು?
ಹಾ ಈಗ ನೋಡಿ, ಪ್ರೊಟೆಸ್ಟ್ ಮಾಡೋದು ಅವ್ರ ಅವ್ರ ಬೇಸಿಕ್ ರೈಟ್.
ಹಾಂ
ಈಗ ರೈಟ್ ಟು ಪ್ರೊಟೆಸ್ಟ್ ಅನ್ನೋದು ಎಲ್ರಿಗೂ ಇರ್ತದೆ.
ಹಾಂ
ಆದ್ರೆ ಇಲ್ಲಿ ಆತಂಕಕಾರಿ ಸಂಗತಿ ಅನ್ನೋದೇನಂದ್ರೆ, ಪ್ರೊಟೆಸ್ಟ್ ಆಗ್ತಾ ಇರೋದೆಲ್ಲಿ, ಆಮೇಲೆ ಪ್ರೊಟೆಸ್ಟ್ ಯಾವ್ದ್ರ ಯಾವ್ದರ ವಿರುದ್ಧ, ಇದು ಎಲ್ಲೋ ಒಂದ್ ಕಡೆ ಕನ್ಫ್ಯೂಷನ್ ಇದೆ.
ಹಾಂ ಹಾಂ ಹಾಂ
ಇದು ಪಕ್ಷ ಪಕ್ಷದ ಅಧಿಕೃತದ ಆ ಕಾರ್ಯಕ್ರಮ ಅಲ್ಲ. ಇದು ಪಕ್ಷದ ಅಧಿಕೃತ ಕಾರ್ಯಕ್ರಮದ ಪಕ್ಷದ ಹೈಕಮಾಂಡ್ ವಿರುದ್ಧನೇ ಪ್ರೊಟೆಸ್ಟ್ ಮಾಡ್ತಿದೀವಿ ಅನ್ನೋ ರೀತಿಯಲ್ಲಿ ಆಗುತ್ತದೆ.
ಹಾಂ ಹಾಂ
ಇದು ಕೇವಲ ಒಂದು ಅಭಿಮಾನಕ್ಕೆ ಮಾಡ್ತಿರುವಂತ ಮಾಡಿರುವಂತ ಒಂದು ಪ್ರೊಟೆಸ್ಟ್.
ಅಭಿಮಾನಕ್ಕೆ
ನೋಡಿ, ರೈಟ್ ಟು ಪ್ರೊಟೆಸ್ಟ್ ಎಲ್ರಿಗೂ ಇದೆ.
ಹಾಂ
ಈಗ ಪ್ರತಿಭಟನೆ ಮಾಡುವ ಹಕ್ಕು ಸರ್ವರಿಗೂ ಇದೆ.
ಹಾಂ
ಆದ್ರೆ ಎಲ್ಲೋ ಒಂದ್ ಕಡೆ ಆ ಇಲ್ಲಿ ನನಗೆ ಏನು ಆತಂಕ ಆಗ್ತಾ ಇದೆ ಅಂತಂದ್ರೆ, ಸಿರಾ ಕ್ಷೇತ್ರದಲ್ಲಿ ಅಥವಾ ಸಿರಾ ತಾಲೂಕಿನಲ್ಲಿ ನಾವು ನಾವು ಇದನ್ನ ಮಾಡಿ ನಮ್ಮ ತಲೆ ಮೇಲೆ ನಾವೇ ಚಪ್ಪಡಿ ಹೇಳ್ಕೊಳ್ತಿದೀವ ಅನ್ನುವ ರೀತಿಯಲ್ಲಿ ಆಭಾಸ ಆಗ್ತಾ ಇದೆ.
ಹಾಂ ಹಾಂ
ಯಾಕೆ ಅಂತಂದ್ರೆ ಆ ಈ ಈ ರೀತಿಯಾದಂತ ಪ್ರತಿಭಟನೆ ಎಲ್ಲೋ ಒಂದ್ ಕಡೆ ಶಿರಾ ತಾಲೂಕಿಗೆ ನಾವು ಅಪಚಾರ ಮಾಡ್ತಿದೀವ ಅನ್ನೋದು ಅನ್ನೋ ರೀತಿಯಲ್ಲಿ ನನಗೆ ಭಯ ಆಗ್ತಾ ಇದೆ.
ಹಾಂ ಹಾಂ
ಯಾಕೆಂತಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಹುಟ್ಟ ಹಾಕಿ ಕಟ್ಟಿ ಕಟ್ಟಿ ಬೆಳೆಸಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಮೂರು ತಲೆಮಾರಿನ ಪ್ರಧಾನಮಂತ್ರಿಗಳನ್ನ ಕಂಡಂತ ನಾಯಕರು ನಮ್ಮ ನಾಯಕರು.
ಹಾಂ
ಇಲ್ಲಿ ಒಂದು ಕಡೆ ನೀವು ಹೇಳೋ ಹಾಗೆ ನಮ್ಮ ನಮ್ಮ ಕ್ಷೇತ್ರಕ್ಕೆ ಆ ಮಂತ್ರಿ ಪದವಿ ಬರ್ಬೇಕು ಅಂತ ಹೇಳಿ ನಾವು ನಮ್ಮ ನಾಯಕರನ್ನ ಹೆಗಲ ಮೇಲೆ ಕೂತ್ಕೊ ಕೂರಿಸ್ಕೊಂಡು ನಾವು ಹೊರಟಿದ್ದೇವೆ.
ಹಾಂ ಕರೆಕ್ಟ್ ಕರೆಕ್ಟ್.
ಇಲ್ಲಿ ಎಲ್ಲೋ ಒಂದು ಕಡೆಗೆ ಈ ರೀತಿಯಾದಂತ ಆ ಒಂದು ಬೆಳವಣಿಗೆ ಏನಿದೆ, ಇದು ಸರ್ವರ ಅಭಿಪ್ರಾಯ ಏನಲ್ಲ, ಕೆಲವ ಕೆಲವ ಕೆಲವಾರು ಜನಗಳ ಇದು ಒಂದು ಏನು ಹೇಳಿ ಎಮೋಷನ್ ಅಂತ ಹೇಳ್ಬೋದಷ್ಟೇ, ಅಭಿಮಾನದಿಂದ ಮಾಡಿರುವಂತದ್ದು.
ಹಾಂ
ಆದ್ರೂ ಕೂಡ ದೊಡ್ಡ ಇಲ್ಲಿ ದೊಡ್ಡ ದೊಡ್ಡದಾದ ಪಿಕ್ಚರ್ ನಾವು ನೋಡ್ಬೇಕಾಗುತ್ತೆ. ಏನಂತಂದ್ರೆ ತಾಲೂಕಿನ ಅಭಿವೃದ್ಧಿ. ಎಲ್ಲೋ ಒಂದ್ ಕಡೆಗೆ ನಮ್ಮ ತಾಲೂಕಿಗೆ ಬಿಟ್ಟು ಬೇರೆ ತಾಲೂಕಿಗೆ ಮಂತ್ರಿ ಪದವಿಯನ್ನ ಕೊಡಿ ಅಂತ ಕೇಳುವ ರೀತಿಯಲ್ಲಿ ಆಭಾಸ ಆಗ್ತಿದೆಯಲ್ಲ ಅನ್ನೋ ಒಂದೇ ಒಂದು ಒಂದು ವಿಚಾರ ನನಗೆ ಇಲ್ಲಿ ಬೇಜಾರ್ ಪಡ್ ಬೇಜಾರ್ ತಂದಿದೆ. ಆದ್ರೂ ಕೂಡ ಇದು ವಿಚಾರ ವಿಮರ್ಶೆ ಮಾಡ್ಬೇಕಾಗಿತ್ತು ಒಂದು ಕಡೆಗೆ. ಆ ನಾನ್ ಯಾಕಂದ್ರೆ ನಾ ನಮ್ಮ ಈಗ ನಮ್ಮ ನಮ್ಮ ನಾಯಕ ಇದು ನಮ್ಮ ಆ, ರಾಜಣ್ಣನವರು ನಮ್ಮ ಪಕ್ಷದ ನಾಯಕರೇ, ನಮ್ಮ ಹಿರಿಯ ನಾಯಕರೇ. ನಮಗೂ ಕೂಡ ಅವ್ರಿಗಾಗಿರುವಂತ ಒಂದು ಇದು ಏನಿದೆ ನೋವಿದೆ. ಆದ್ರೂ ಕೂಡ ಮೊದಲು ನನ್ನ ನಾನು ನನ್ನ ತಾಲೂಕಿನವನು, ನನ್ನ ತಾಲೂಕಿನ ನಾಯಕರು ಯಾರು ಅಂತ ಅಂದಾಗ ನಮಗೆ ನಮಗೆ ನಮ್ಮ ಶಾಸಕರಾಗ್ತಾರೆ.
ಕರೆಕ್ಟ್ ಕರೆಕ್ಟ್.
ಎಲ್ಲೋ ಒಂದು ಕಡೆಗೆ ನಾ ನಮ್ಮ ಶಾಸಕರು ಕೂಡ ಈಗ ಈ ಪೈಪೋಟಿಯಲ್ಲಿ ಇರುವಾಗ ಇರುವಂತ ಸಂದರ್ಭ ಎಲ್ಲೋ ಒಂದು ಕಡೆಗೆ ನಮ್ಮ ತಾಲೂಕಿಗೆ ನಾವು ಎಲ್ಲೋ ಕಡೆಗಣನೆ ಮಾಡಿಕೊಂಡು ಈ ರೀತಿಯಾದ ವಿಚಾರಕ್ಕೆ ನಾವು ಕೈ ಹಾಕಿದ್ವೇನೋ ಅನ್ನೋ ರೀ ಅನ್ನೋ ವಿಚಾರ ಅನ್ನೋ ಆ ಇದ್ರ ಇದ್ರ ಮೇಲೆ ಬೇಜಾರಾಗ್ತಾ ಇದೆ ಅಷ್ಟೇ ಬಿಟ್ರೆ ಆ ಪ್ರೊಟೆಸ್ಟ್ ಮಾಡೋದಕ್ಕೆ ಅಥವಾ ಪ್ರತಿಭಟನೆ ಮಾಡೋದಕ್ಕೆ ಸರ್ವ ಸರ್ವರಿಗೂ ಅಧಿಕಾರ ಇದೆ. ನಾವು ಯಾವತ್ತೂ ಕೂಡ ಅದಕ್ಕೆ ಅಡ್ಡಿಪಡ್ತೀವಿ.
ಅಂದ್ರೆ ಈಗ ಪ್ರೊಟೆಸ್ಟ್ ಅವ್ರ ಅವ್ರ ಹಕ್ಕು, ಅವ್ರ ಅಧಿಕಾರ, ಆದ್ರೆ ಶಿರಾದಲ್ಲಿ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಆ ಈಗ ಅವಶ್ಯಕತೆ ಈ ಅವಶ್ಯಕತೆ ಇತ್ತೋ ಇಲ್ವೋ ಅದು ಅದಲ್ಲ ವಿಚಾರ.
ಹಾ
ಎಲ್ಲೋ ಒಂದ್ ಕಡೆಗೆ ನಮ್ಮ ತಾಲೂಕಿಗೆ ನಾವು ಅಪಚಾರ ಮಾಡ್ತಾ ಇದೀವಿ ಅನ್ನೋ ಅನ್ನೋ ರೀತಿಯಲ್ಲಿ ನನಗೆ ನನ್ನ ವಿಚಾರ ಬಂತು. ಯಾಕೆಂತಂದ್ರೆ ಆ ಈ ಈ ಏನ್ ಹೇಳಿ ಈ ಪ್ರೊಟೆಸ್ಟ್ ಮಾಡೋ ಅಬ್ಬರದಲ್ಲಿ ಆ ನಮ್ಮ ತಾಲೂಕಿಗೆ ಅನ್ಯಾಯ ಆಗ್ಬಿಡುತ್ತೋ ಅನ್ನೋ ಭಯ ನನ್ನಲ್ಲಿ ಕಾಡ್ತಾ ಇದೆ.
ಹಾ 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 ಹ್ಮ್
ಈಗ ನೋಡಿ, ಪ್ರೊಟೆಸ್ಟ್ ಮಾಡೋ ಅವಶ್ಯಕತೆ ಏನಿದೆ ಈಗ ಸನ್ ಸನ್ಮಾನ್ಯ ಜಯಚಂದ್ರ ಅವ್ರಿಗೆ ಅಥವಾ ನಮ್ಮ ಶಾಸಕ ನಮ್ಮ ನಾಯಕರಿಗೆ ಆ ಏನು ಸ್ಥಾನಮಾನ ಗೌರವ ಸಿಗಬೇಕು ಅಂದ್ರೆ ಪ್ರೊಟೆಸ್ಟ್ ಮಾಡಿ ದಕ್ಕಿಸಿಕೊಳ್ಳುವಂತ ಆ ಇದು ಇಲ್ಲ, ವಿಚಾರ ಇಲ್ಲ.
ಹ್ಮ್ ಹಾ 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 ಹ್ಮ್
ಇದು ತೀರ್ಮಾನ ಆಗುವಂತದ್ದು ಆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ high command A C C ಅಧ್ಯಕ್ಷರು ಹೈಕಮಾಂಡ್ ತೀರ್ಮಾನ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಪ್ರೊಟೆಸ್ಟ್ ಮಾಡಿ ಪಡೆಯುವಂತ ಆ ಇದು ಸನ್ನಿವೇಶ ಇಲ್ಲಿಲ್ಲ ಸನ್ಮಾನ್ಯ ಜಯಚಂದ್ರ ಅವ್ರಿಗೆ.
ಜಯಚಂದ್ರ ಹಾ.
ಆ ಈಗ ಪ್ರೊಟೆ ಇಲ್ಲಿ ಇವತ್ತು ನಡೆದಿರುವಂತ ಈಗ
ಅಲ್ಲಲ್ಲ, ಜಯಚಂದ್ರ ಅವರಲ್ಲ ಸರ್ ಹೇಳ್ತಾ ಇರೋದು, ಅಭಿಮಾನಿಗಳು ಮಾತಾಡ್ಕೊಂತ ಇದಾರೆ ಈ ತರ ಅಭಿಮಾನ್.
ಅಲ್ಲಲ್ಲ ಅದೇ ಅದನ್ನೇ ನಾನು ಅಭಿಮಾನದಿಂದ ನಾವು ಕೇಳ್ಬೋದೇ ವಿನಃ ಪ್ರೊಟೆಸ್ಟ್ ಅವಶ್ಯಕತೆ ನನ್ನ ಪ್ರತಿಭಟನೆಯ ಸ್ವರೂಪ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೇನೆ ಒಂದು.
ಹಾ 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 ಹ್ಮ್
ಎರಡನೇ ವಿಚಾರ ಏನಂದ್ರೆ, ಇವತ್ತು ನಡೆದಂತಹ ಪ್ರೊಟೆಸ್ಟ್ ಅಥವಾ ಪ್ರತಿಭಟನೆ ಯಾರ ವಿರುದ್ಧ ಇತ್ತು ಅಂತ ಸ್ವಲ್ಪ ವಿಚಾರ ವಿಮರ್ಶೆ ಮಾಡ್ಬೇಕು.
ಹಾ
ಯಾಕಂತಂದ್ರೆ ಇದು ಇಲ್ಲಿ ಯಾರೋ ಏನು ಹುನ್ನಾರ ಮಾಡಿ ಇದು ಹೋಗಿರುವಂತದ್ದಲ್ಲ, ಇದು ಸ್ವಯಂಕೃತ ಅಪರಾಧವಾಗಿ ಆ ಹೋಗಿರುವಂತದ್ದು, ಆಗಿರುವಂತದ್ದು, ಆಗು ಹೋಗುಗಳ ಬಗ್ಗೆ ಸರ್ವರಿಗೂ ಗೊತ್ತಿರುವಂತದ್ದು.
ಹಾ ಹಾ
ಹೈಕಮಾಂಡ್ ತೀರ್ಮಾನ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರೇ ತೀರ್ಮಾನ ಮಾಡಿರುವಂತದ್ದು.
ಹಾ
ಪ್ರೊಟೆಸ್ಟ್ ಮಾಡಿ ಅಥವಾ ಪ್ರತಿಭಟನೆ ಯಾರ ವಿರುದ್ಧ ಮಾಡ್ತೀರಿ? ನಮ್ಮ ಪಕ್ಷದ ಆ ನಾಯಕರುಗಳ ಮೇಲೆ ವಿರುದ್ಧ ಮಾಡ್ತಿದ್ರು, ಎಲ್ಲೋ ಒಂದ್ ಕಡೆ ಪಕ್ಷದ ವಿರುದ್ಧ ಕೂಡ ಮಾತು ಮಾತುಗಳ ಮಾತುಗಳು ಬಂದಿದ್ದಾವೆ.
ಹಾ
ಎಲ್ಲೋ ನನಗೆ ಅದು ಆ ಅದು ಸ್ವಲ್ಪ ನನಗೆ ಆ ಅವರಿಗೆ ತೊಂದರೆ ಆಗುತ್ತದೇನೋ ಅನ್ನೋ ರೀತಿಯಲ್ಲಿ ಅದು ಕಂಡಿತು.
ಹ್ಮ್
ಆ ಅದಕ್ಕೆ ಆ ವಿಚಾರವನ್ನ ನಿಮ್ಗೆ ಇವತ್ತು ನಿಮ್ಮ ನಿಮ್ಮ ಇವಾಗ ನಿಮ್ ಮುಂದೆ ಹೇಳ್ತಾ ಇದ್ದೇನೆ.
ಅದೇ ಸರ್, ಈಗ ಓವರ್ ಆಲ್ ಏನು ಹೇಳಿ, ಯಾಕೆಂದ್ರೆ ಈಗ ಆಲ್ಮೋಸ್ಟ್ ಆಲ್ ಕೊನೇ ಮೂಮೆಂಟ್ ಅಂದ್ರೆ ಸದ್ಯದಲ್ಲೇ ಅದು ಅನೌನ್ಸ್ ಆಗೋ ಚಾನ್ಸಸ್ ಇದೆ ಅನ್ನೋದು ಮಾಹಿತಿ ಇದೆ ಅಲ್ವಾ ಸರ್? ಅದು ಫೈನಲಿ ಆಗಿದೆ ಅನ್ನೋ ಮಾಹಿತಿ. ಆದ್ರೆ ಆದರೆ ಈ ಮೂಮೆಂಟಲ್ಲಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಹೌದು. ಇಲ್ಲ ನೋಡಿ, ನಮ್ಮ ಪಕ್ಷದಲ್ಲಿ ಇವೆ ನಾವು ಸರ್ವಾನುಮತದಿಂದ ಮತ್ತೆ ಹೈಕಮಾಂಡ್ ನ ಇದರಿಂದ ಅಪ್ರೂವಲ್ ಇಂದನೇ ಇದೆಲ್ಲ ಆಗುವಂತದ್ದು.
ಹ್ಮ್ ಹ್ಮ್ ಹ್ಮ್
ಯಾವ್ದ ಪ್ರತಿಭಟನೆ ಈಗ ಸ್ವಯಂಕೃತ ಅಪರಾಧವಾಗಿ ಸ್ಥಾನವನ್ನ ಕಳೆದಂತ ಅದನ್ನ ಸರಿ ಮಾಡಿ ಅನ್ನೋ ರೀತಿಯಲ್ಲಿ ಕೇಳ್ಕೊಳ್ಬೇಕೇ ವಿನಃ ಪ್ರತಿಭಟನೆ ಮಾಡಿ ಅದು ಸರಿವಾ ಸರಿಯಾಗುವಂತ ಇದು ನಾನು ನನಗೆ ಕಾಣ್ತಾ ಇಲ್ಲ.
ಹಾಂ
ಆ ಪ್ರತಿಭಟನೆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆಗೆ ಹೈಕಮಾಂಡಿಗೂ ಕೂಡ ಪ್ರಶ್ನೆ ಮಾಡುವ ರೀತಿಯಲ್ಲಿ ಆಗಬಾರ್ದು. ಕಾಂಗ್ರೆಸ್ನವರು ಯಾರು ಮಾಡಿಲ್ಲ, ಕಾಂಗ್ರೆಸ್ನ ವೇದಿಕೆಯಲ್ಲಿ ಇದು ಆಗಿಲ್ಲ.
ಹ್ಮ್
ಆ ಆದ್ರೂ ಕೂಡ ಪ್ರತಿಭಟನೆ ಯಾರು ಯಾರ ವಿರುದ್ಧ ಅನ್ನೋದು ಅನ್ನೋದು ಎಲ್ರಿಗೂ ಗೊತ್ತಾಗಬೇಕು.
ಹಾಂ
ಆಮೇಲೆ ಯಾರು ಮಾಡ್ತಿದ್ದಾರೆ, ಏನಕ್ಕೆ, ಯಾತಕ್ಕಾಗಿ ಅನ್ನೋದನ್ನ ಕೂಡ ಆ ಅರಿಬೇಕಾಗಿದೆ. ಅದು ನೀವು ಕೇಳ್ತಿರೋದು ಈ ಸಂದರ್ಭದಲ್ಲಿ ಮಾಡುವ ಅವಶ್ಯಕತೆ ಏನ್ ಏನಿತ್ತು, ಆ ಅಥವಾ ಇದು ಆ ಶಿರಾ ಕ್ಷೇತ್ರಕ್ಕೆ ಎಲ್ಲೋ ಒಂದು ಕಡೆಗೆ ಅಪಚಾರ ಮಾಡ್ಬೇಕು ಅನ್ನೋ ಅನ್ನುವ ರೀತಿಯಲ್ಲಿ ಹುನ್ನಾರ ನಡೀತಿದೆ ಅನ್ನೋದು ವಿಮರ್ಶೆ.
ಹ್ಮ್.